CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಸಮಾಜ ಸೇವೆಯಲ್ಲಿ ನಿರತವಾದ ರೊಟರಿ ಕ್ಲಬ್ ಆಫ್ ಬೀದರ್ ಸಿಲ್ವರ್ ಸ್ಟಾರ್ ಕಾರ್ಯ ಶ್ಲಾಘನೀಯ ಸಾಗರ್ ಖಂಡ್ರೆ. ಮೋಹರಂ: ಇರಾನಿ ಸಮುದಾಯದಿಂದ ನಗರದಲ್ಲಿ ನಡೆದ ಮೆರವಣಿಗೆ. ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾಗಿ ವಿಜಯಕುಮಾರ್ ಪಾಟೀಲ್. ಜುಲೈ 18ಕ್ಕೆ ಪಂಚಾಚಾರ್ಯ ಪುಣ್ಯಾಶ್ರಮದಲ್ಲಿ ಪತ್ರಿಕಾ ದಿನ, ಸೇವಾರ್ಥಿಗಳಿಗೆ ಸನ್ಮಾನ. ಬೀದರ್ ನಗರದ ಎಸ್ಆರ್ಎಸ್ ಫಂಕ್ಷನ್ ಹಾಲ್ನಲ್ಲಿ ರೊಟರಿ ಕ್ಲಬ್ ಆಫ್ ಬೀದರ್ ಸಿಲ್ವರ್ ಸ್ಟಾರ್ನ ಬುಧವಾರ 38ನೇ ಸಭೆಯು ನಡೆಯಿತು. ಸಭೆಗೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಬೀದರ್ ಸಂಸದರಾದ ಸಾಗರ್ ಖಂಡ್ರೆ ಅವರು ಮಾತನಾಡಿ, ರೋಟರಿ ಕ್ಲಬ್ನಿಂದ ನಡೆಯುತ್ತಿರುವ ಹಲವು ರೀತಿ ಸಮಾಜ ಸೇವೆಯ ಸಂತಸ ತಂದಿದೆ ಎಂದರು. ಯಾವುದನ್ನು ಸರ್ಕಾರದಿಂದ ಕೆಲಸ ಮಾಡಲು ಸಾಧ್ಯವಾಗುವುದಿಲ್ಲ, ಅಂತ ಸಮಾಜ ಸೇವೆ ರೊಟರಿ ಕ್ಲಬ್ ಆಫ್ ಬೀದರ್ ಸಿಲ್ವರ್ ಸ್ಟಾರ್ನಿಂದ ನಡೆಯುತ್ತಿದೆ ಎಂದ ಅವರು, ತಮ್ಮ ಕೆಲಸ ಕಾರ್ಯಗಳಿಗೆ ನನ್ನ ಸಂಪೂರ್ಣ ಸಹಕಾರವಿದೆ ಎಂದರು. ಕ್ಲಬ್ ಪ್ರಮುಖರಾದ ಬಸವರಾಜ್ ಧನ್ನೂರ್ ಅವರ ಬೇಡಿಕೆಯ ಕುರಿತು ಪ್ರಸ್ತಾಪಿಸಿದ ಅವರು, ಸಿಎ ಸೈಟ್ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಈಡೇರಿಸುವುದಾಗಿ ಭರವಸೆ ನೀಡಿದರು. ಇದೇ ವೇಳೆ ರೊಟರಿ ಕ್ಲಬ್ ಆಫ್ ಬೀದರ್ನ ಸಿಲ್ವರ್ ಸ್ಟಾರ್ ಉಪಾಧ್ಯಕ್ಷ ಆದೇಶ್ ಆರ್ ವಾಲಿ, ಅಧ್ಯಕ್ಷ ಮನ್ಪ್ರೀತ್ ಸಿಂಗ್, ಪೂಜಾ ಜಾರ್ಜ್, ಸ್ಯಾಮ್ವೆಲ್, ಸ್ಫೂರ್ತಿ ಧನ್ನೂರ್ ಅವರು ಮಾತನಾಡಿದರು.
Who has been in the Rotary from past 25 years is like wants to felicitate Mr. MP Sagar.
Sir ನೋಡಿ ಸರ್, ಸ್ವಲ್ಪ closer sir.
Is an honorary member of Rotary Club of Bidar Silver Star.
ಇವತ್ತು ನಾವು ಬೀದರ್ನಲ್ಲಿ ಒಂದು ರೋಟರಿ ಭವನವನ್ನ ನಿರ್ಮಾಣ ಮಾಡ್ತಾ ಇದ್ದೀವಿ. ನಮಗೆ ಒಂದು CA ಸೈಟಿನ ಅವಶ್ಯಕತೆ ಇದೆ. ನಮ್ಮದೇ ಆದಂಥ ಒಂದು ಲೇಔಟ್ ಅನ್ನು ಡೆವಲಪ್ ಮಾಡಿದ್ದೀವಿ. ಆ ಲೇಔಟ್ನಲ್ಲಿರುವಂತಹ ಒಂದು CA site ಅದು ನಮ್ಮ ಒಂದು ಸಂಸ್ಥೆಗೆ ಅಲಾಟ್ ಆದರೆ ನಾವು ಅದರಲ್ಲಿ ಒಂದು ರೋಟರಿ ಭವನವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಕನಸನ್ನು ನಾವು ಹೊತ್ತಿದ್ದೇವೆ. ಈಗಾಗಲೇ ಈ ಕುರಿತು ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರಿಗೂ ನಾವು ತಿಳಿಸಿದ್ದೇವೆ ಹಾಗೂ ಬುಡಾ ಒಂದು ಅಧ್ಯಕ್ಷರಾಗಿರುವಂಥ ಜಾಬ್ ಶೆಟ್ಟಿ ಅವರಿಗೂ ತಿಳಿಸಿದ್ದೇವೆ. ಅದಕ್ಕಾಗಿ ಮಾನ್ಯ ಸಂಸದರಲ್ಲಿಯೂ ಕೂಡ ನಾನು ಒಬ್ಬ ರೋಟರಿಯ ಹಿರಿಯ ಸದಸ್ಯನಾಗಿ ಹಾಗೂ ರೋಟರಿ ಭವನ್ ಪ್ರಾಜೆಕ್ಟಿನ ಅಧ್ಯಕ್ಷನಾಗಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ. ಈ ಒಂದು CA site ನಮಗೆ ಅಲಾಟ್ ಮಾಡುವಲ್ಲಿ ತಾವು ಕೂಡ ಅದರಲ್ಲಿ ನಮಗೆ ಸಹಕಾರ ಕೊಡಬೇಕು ಅನ್ನುವಂಥ ಒಂದು ಮನವಿಯನ್ನು ಕೂಡ ನಾನು ಈ ವೇದಿಕೆಯ ಮೂಲಕ ಮಾಡ್ತೇನೆ.
For this as well. So thank you. So to be honest, when I first I've heard about Rotary, Rotary ಬಗ್ಗೆ ಸಾಕಷ್ಟು ವರ್ಷಗಳಿಂದ ಬೇರೆ ಬೇರೆ ಜಿಲ್ಲೆಯಲ್ಲಿ ರೋಟರಿ ಇದೆ, ಕೆಲಸ ಮಾಡ್ತಾರಂತೆ ನನ್ಗೆ ಗೊತ್ತಿದೆ. ಆದ್ರೆ ಎಕ್ಸಾಕ್ಟ್ಲಿ ರೋಟರಿ ಕ್ಲಬ್ ಅಲ್ಲಿ ಏನಾಗುತ್ತೆ ಅಂತ ಅನ್ನೋದು ನಂಗೂ ಗೊತ್ತಿರ್ಲಿಲ್ಲ. ಸೊ ನಿನ್ನೆ ನಂಗೆ ಗೊತ್ತಿತ್ತು ಇವತ್ತು ಕಾರ್ಯಕ್ರಮ ಇದೆ ಬರಬೇಕು ಅಂತ ಅಂದಾಗ, ಆವಾಗ ನಾನು ರಿಸರ್ಚ್ ಮಾಡಿದಾಗ ಆವಾಗ ನಂಗೆ ಗೊತ್ತಾಯ್ತು ಕಿ ಸೋಷಿಯಲ್ ಸರ್ವಿಸ್ ಇದೆ ಮತ್ತೆ ಪೋಲಿಯೋ ಎರಾಡಿಕೇಶನ್ ಅಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದ್ದ ಒಂದು ಕ್ಲಬ್ ಅಂತಂದ್ರೆ ರೋಟರಿ ಕ್ಲಬ್. ಅದಾದ್ಮೇಲೆ ನಂಗೂ ಅನಿಸ್ತು ಕಿ when everybody is doing social service, when all so many different individuals from so many different backgrounds are coming together. Basavaraj Dhanure sir ಅವ್ರು ಹೇಳಿದ್ದಾರೆ ಕಿ CA site, ಒಂದು CA site ಅಲೋಕೇಶನ್ಗೋಸ್ಕರ. ಅದನ್ನು ಕೂಡ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಚರ್ಚೆ ಮಾಡಿ ನಾನು ಎಷ್ಟು ಬೇಗ ಎಷ್ಟು ಬೇಗ ನಾನು ಕೊಡಿಸ್ಲಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಕೂಡ. To do social service, it is a very good initiative. ಯಾಕಂತಂದ್ರೆ ನಮ್ಗೆಲ್ಲರೂ ಒಂದು, we've all been given a very big task in front of us.
Evening. मैं Puneet Singh, President, Silver Star Club Bidar. आज हमारे ये वीकली मीटिंग में सागर खंडरे जी को बुलाया था और उन्होंने एक्सेप्ट करके आज मीटिंग अटेंड किया है हमारे, और हमारे क्लब के बारे में उनको सारा डिटेल बताया जो हम सोशल सर्विस करते हैं। तो आज हम उनको ऑनरी मेंबर बनाए हैं और उन्होंने एक्सेप्ट किया है, तो ये बहुत खुशी की बात है। और मैं सागर खंडरे जी को बहुत बहुत मुबारकबाद देता हूँ, जो वो यंगेस्ट एमपी हमारे कर्नाटका से, बीदर डिस्ट्रिक्ट से जो बने हैं, और वो काफ़ी हम भी आगे उनके साथ कोई प्रोजेक्ट्स करेंगे सोशल सर्विस को लेके। उन्होंने भी आश्वासन दिया है कि उन्होंने हेल्प करेंगे, कुछ अच्छे फंड्स लेके आके कोई सोशल सर्विस करेंगे। तो मैं उनको बहुत बहुत मुबारकबाद देता हूँ इस चीज़ के लिए, और हमारे रोटरी क्लब ऑफ बीदर सिल्वर स्टार के सारे सदस्यों की तरफ से उनको बहुत बहुत शुभकामनाएं। Thank you.
Start. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ರೋಟರಿ ಕ್ಲಬ್ ಬೀದರ್ ಸಿಲ್ವರ್ ಸ್ಟಾರ್ ವತಿಯಿಂದ ನಾವು ನಮ್ಮ ನೆಚ್ಚಿನ ಮೆಂಬರ್ ಆಫ್ ಪಾರ್ಲಿಮೆಂಟ್ ಸಂಸದರು, ನಮ್ಮ ರಾಜ್ಯದ ಅತಿ ಕಿರಿಯ ಸಂಸದರು ಸಾಗರ್ ಖಂಡ್ರೆ ಅವರನ್ನು ನಾವು ಏನಂತರ ನಿಮಂತ್ರಿಸಿದ್ದೇವೆ. ಇವತ್ತಿನ ದಿನ ಅವರು ಬಂದು ನಮ್ಮ ವಾರದ ಸಭೆಯಲ್ಲಿ ಭಾಗವಹಿಸಿ ನಮ್ಮಿಂದ ರೋಟರಿ ಕ್ಲಬ್, ರೋಟರಿ ಇಂಟರ್ನ್ಯಾಷನಲ್ ಮತ್ತು ರೋಟರಿ ಫೌಂಡೇಶನ್ ಬಗ್ಗೆ ಎಲ್ಲ ತಿಳ್ಕೊಂಡು ಅವರು ಅರ್ಥ ಮಾಡ್ಕೊಂಡಿದ್ರು. ಒಂದಿನ ಮುಂಚೆ ನಮ್ಮ ಬಗ್ಗೆ ಆ್ಯಕ್ಚುಲಿ ಅವ್ರು ತಿಳ್ಕೊಂಡು ನಮಗೆ ಬಂದು ಸ್ವಲ್ಪ ಜಾಸ್ತಿ ಏನಂತಾರೆ ಸುದ್ದಿ ಮತ್ತು ಇನ್ಫಾರ್ಮೇಷನ್ ಎಲ್ಲ ತೊಗೊಂಡು ನಮಗೆ ಆ್ಯಕ್ಚುಲಿ ಇನ್ನು ಸ್ವಲ್ಪ ಸಜೆಷನ್ಸ್ ಕೊಟ್ಟರು ರೋಟರಿ ಬಗ್ಗೆ. ನಮಗೆ ಅವರೆಲ್ಲ ಏನಂತಾರೆ ಬಿಫೋರ್ ಆ್ಯಂಡ್ ಎಲ್ಲ ಎಂತಾರೆ ಇನ್ಫಾರ್ಮೇಷನ್ ತೊಗೊಂಡು ರಿಸರ್ಚ್ ಮಾಡಿ ಕೂಡ ಬಂದಿದ್ದಾರೆ. ಮತ್ತು ಅಂತಾರೆ ನಾವು ಆ್ಯಕ್ಚುಲಿ ಅಂತಾರೆ ಎಷ್ಟು ಅಂತಾರೆ ಉತ್ಸಾಹಿ ಇದು ಅಂದರೆ, ಯಾಕಂದರೆ ನಮ್ಮಷ್ಟೇ ವಯಸ್ಸಿನ ಅವರ MP ಆಗಿದ್ದಾರೆ. ಸೇಮ್ ಏನಂತಾರೆ ಮೆಂಟಾಲಿಟಿ ಇದೆ, ಸೇಮ್ ಥಿಂಕಿಂಗ್ ಇರುತ್ತೆ, ಸೇಮ್ ಮೈಂಡ್ಸೆಟ್ ಇರುತ್ತೆ. ಅದೇ ಮ್ಯಾಚಲ್ಲಿ ನಾವು ಹೋಗುತ್ತೆ. ಸೊ ಅವರು ನಮ್ಮ ಜೊತೆ ಈಗ ರೋಟರಿ ಕ್ಲಬ್ ಬೀದರ್ ಸಿಲ್ವರ್ ಸ್ಟಾರಿಂದ ಏನಂತಾರೆ 70th ಮತ್ತು ಫಸ್ಟ್ ಆನರೇಬಲ್ ಮೆಂಬರ್, ಫಸ್ಟ್ ಗೌರವಿತ ಸದಸ್ಯರು ಆಗಿ ಈಗ ನಮ್ಮ ಜೊತೆ ಭಾಗವಹಿಸಿ ಈಗ ಸದಾ ಏನಂತಾರೆ ಇದು ರೋಟರಿ ಕ್ಲಬ್ ಬೀದರ್ ಸಿಲ್ವರ್ ಸ್ಟಾರ್ ಯಾವಾಗ ತನಕ ಇರುತ್ತೆ ಅವಾಗ ತನಕ ನಮ್ಮ ಜೊತೆ ನಮ್ಮ ಸಾಗರ್ ಖಂಡ್ರೆ ಅವರು ಇದ್ದು ನಮ್ಮ ಜೊತೆ ಕೆಲಸ ಮಾಡಿ ನಮ್ಮ ಬೀದರ್ ಜಿಲ್ಲೆ ಹಾಗೂ ನಮ್ಮ ಬೀದರ್ ಲೋಕಸಭಾ ಏನಂತಾರೆ ಕ್ಷೇತ್ರ ಏನಿದೆ ಆ ಜೊತೆ ಮತ್ತು ಕರ್ನಾಟಕ ರಾಜ್ಯ ಆಗಲಿ ದೇಶನೂ ಆಗಲಿ ಹಾಗೂ ಎಲ್ಲೆಲ್ಲಾಗತ್ತೆ ಅವ್ರು ನಮ್ಮ ಜೊತೆ ಇದ್ದು ಎಲ್ಲ ಆದಷ್ಟು ಪ್ರಾಜೆಕ್ಟ್ಸು ಮತ್ತು ಎಲ್ಲ ಕಾರ್ಯಗಳನ್ನು ಮಾಡುವಂತ ಹೇಳಿದ್ದಾರೆ. ಧನ್ಯವಾದಗಳು.
ವಸುಧೈವ ಕುಟುಂಬಕಂ. ನಾನು Pooja George Samuel, secretary, Rotary Club of Bidar Silver Star ಇಂದ. ಇವತ್ತು ನಾವು ನಮ್ಮ ವೀಕ್ಲಿ ಮೀಟಿಂಗ್ಗೆ ನಮ್ಮ MP ಆದ, ಯಂಗ್ MP ಆದ ಸಾಗರ್ ಈಶ್ವರ್ ಖಂಡ್ರೆ ಸರ್ ಅವ್ರಿಗೆ ಕರ್ಕೊಂಡು ಬಂದ್ವಿ. ಅವ್ರು ಬಂದರು. ಫಸ್ಟ್ ಆಫ್ ಆಲ್ ಅವ್ರು ನಮ್ಮದು ಇನ್ವೈಟ್ ಆಕ್ಸೆಪ್ಟ್ ಮಾಡಿದ್ರು, ಬಂದರು. It is one of a kind that has happened. ಯಾವುದೇ ರೋಟ್ರಿ ಕ್ಲಬ್ಸಲ್ಲಿ for the first time ever ಒಬ್ಬರು MP ಬರಬೇಕು ಅಂತಂದರೆ ನಮ್ಮ ಕ್ಲಬ್ಬಿಗೆ ಬಂದಾರೆ. ಅದು ನಮ್ಮ ಹೆಮ್ಮೆಯ ಮಾತು. So big thank you to him. ಅವರು ಬಂದು ನಮಗೆಲ್ಲ ಉದ್ದೇಶಿಸಿದ್ದು, ನಮಗೆ ಆಶ್ವಾಸನೆ ಕೊಟ್ಟಿದ್ದು ಏನಂತಂದರೆ, will work together.
Couple days back, our district governor of this year was visiting Bidar. So we have taken it upon ourselves to plant 500 plants in the entire Bidar, our contribution towards making Bidar a green city. So this was what inaugurated. We have planted around 11 plants opposite to bus stand. So this was the inaugural project which we did.
ಮೋಹರಂ ಹಬ್ಬದ ನಿಮಿತ್ತ ಇರಾನಿ ಸಮುದಾಯದವರು ಕಳೆದ 10 ದಿನಗಳಿಂದ ಶೋಕಾಚರಣೆ ಆಚರಿಸುವ ಮೂಲಕ ತಿಂಗಳ 10ನೇ ದಿನವಾದ ಬುಧವಾರ ನಗರದಲ್ಲಿ ತಮ್ಮನ್ನು ತಾವು ಶರೀರದ ಮೇಲೆ ಚೂಪಾದ ಆಯುಧಗಳಿಂದ ಹೊಡೆದು ರಕ್ತ ಚಿಮ್ಮಿಸಿಕೊಳ್ಳುವ ಮೂಲಕ ಶೋಕಾಚರಣೆ ಆಚರಿಸಿದರು. ನಗರದ ಇರಾನಿ ಗಲ್ಲಿಯಿಂದ ಮೆರವಣಿಗೆಯ ಮೂಲಕ ರೈಲ್ವೆ ನಿಲ್ದಾಣದ ಎದುರು ಆಗಮಿಸಿ ಸಮಾಜದ ಎದುರು ಎಲ್ಲರೂ ಒಂದೆಡೆ ಸೇರಿಕೊಂಡು ಅಂದಿನ ಕಾಲದಲ್ಲಿ ಕರ್ಬಲಾ ಯುದ್ಧದಲ್ಲಿ ಹಸೇನ್ ಹುಸೇನ್ ಎಂಬುವರ ನಮ್ಮಿಂದಲೇ ಹತ್ಯೆಯಾಗಿದೆ ಎಂದು ಪಶ್ಚಾತ್ತಾಪ ಪಡುವ ಮೂಲಕ ಶೋಕಾಚರಣೆ ಆಚರಿಸುವ ಪರಿಪಾಠದಂತೆ ಬುಧವಾರ ಬೀದರ್ ನಗರದಲ್ಲಿ ಆಚರಿಸಿದರು. ಮೆರವಣಿಗೆಯುದ್ದಕ್ಕೂ ಮಹಿಳೆಯರು ಹಾಗೂ ಚಿಕ್ಕ ಮಕ್ಕಳು ತಮ್ಮ ಎದೆಗೆ ಹೊಡೆದುಕೊಂಡು ಹಸೇನ್ ಹುಸೇನ್ ಎಂದು ಘೋಷಣೆ ಕೂಗುತ್ತಾ ಹೆಜ್ಜೆ ಹಾಕಿದರು. ಸಮಾಜದ ಪುರುಷರು ಹಾಗೂ ಯುವಕರು ತಮ್ಮ ಶರೀರದ ಮೇಲಿನ ಬಟ್ಟೆ ಕಳಚಿ ಚಾಕು, ಕತ್ತಿ ಅಲ್ಲದೆ ವಿವಿಧ ಚೂಪಾದ ಆಯುಧಗಳಿಂದ ಹೊಡೆದುಕೊಂಡು ಶರೀರದ ಮೇಲೆ ರಕ್ತದ ಕಲೆ ಹರಿಸಿದರು. ರಸ್ತೆಯಲ್ಲಿ ಇರಾನಿ ಸಮಾಜದ ಮೆರವಣಿಗೆ ನೋಡಲು ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು ಪಾಲ್ಗೊಂಡಿದ್ದರು. ಮೆರವಣಿಗೆ ನಿಮಿತ್ತ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು.
ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾಗಿ ವಿಜಯಕುಮಾರ್ ಎಸ್ ಪಾಟೀಲ್ ಗಾದ್ಗಿ ನೇಮಕಗೊಂಡಿದ್ದಾರೆ. ಜಿಲ್ಲೆಯಲ್ಲಿ ತಮ್ಮದೇ ಆದ ಯುವ ಪಡೆಯ ನೆಟ್ವರ್ಕ್ ಹೊಂದಿರುವ ಪಾಟೀಲ್ ಅವರು ಬಿಜೆಪಿಯ ವಿವಿಧ ಹುದ್ದೆಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದು, ಇದೀಗ ಜಿಲ್ಲಾ ಅಧ್ಯಕ್ಷ ಸೋಮನಾಥ್ ಪಾಟೀಲ್ ಅವರ ಹೊಸ ತಂಡದಲ್ಲೂ ಸ್ಥಾನ ಪಡೆದಿದ್ದಾರೆ. ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಬೀದರ್ ಮಂಡಲ ಅಧ್ಯಕ್ಷ, ಯುವ ಮೋರ್ಚಾ ರಾಜ್ಯ ಕಾರ್ಯಕಾರಿಣಿ ಸದಸ್ಯ, ಯುವ ಮೋರ್ಚಾ ಜಿಲ್ಲಾ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ವಿವಿಧ ಸಂಘ ಸಂಸ್ಥೆ, ಸಾಮಾಜಿಕ ಚಟುವಟಿಕೆಗಳಲ್ಲೂ ಸಕ್ರಿಯರಾಗಿದ್ದಾರೆ. 3 ಅವಧಿಗೆ ಬೀದರ್ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಪ್ರಸ್ತುತ ಜಿಎನ್ ಮಲ್ಟಿ ಸೂಪರ್ ಸ್ಪೆಷಾಲಿಟಿ ಸಹಕಾರ ಆಸ್ಪತ್ರೆಯ ನಿರ್ದೇಶಕರಾಗಿದ್ದಾರೆ. ತಮ್ಮನ್ನು ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾಗಿ ನೇಮಕ ಮಾಡಿದ್ದಕ್ಕೆ ಸಂತಸ ವ್ಯಕ್ತಪಡಿಸಿರುವ ವಿಜಯಕುಮಾರ್ ಪಾಟೀಲ್, ಇದಕ್ಕಾಗಿ ಪಕ್ಷದ ಜಿಲ್ಲಾ ಅಧ್ಯಕ್ಷರು, ಮಾಜಿ ಸಂಸದರು, ಜಿಲ್ಲೆಯ ಪಕ್ಷದ ಶಾಸಕರು ಹಾಗೂ ಮಾಜಿ ಶಾಸಕರಿಗೆ ಕೃತಜ್ಞತೆ ತಿಳಿಸಿದ್ದಾರೆ. ಪಕ್ಷ ವಹಿಸಿದ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸುವೆ, ಪಕ್ಷದ ಸಂಘಟನೆ ಬಲಪಡಿಸಲು ಶಕ್ತಿ ಮೀರಿ ಪ್ರಯತ್ನಿಸುವೆ ಎಂದು ಹೇಳಿದ್ದಾರೆ. ಜುಲೈ 18 ಗುರುವಾರ ಮಧ್ಯಾಹ್ನ 12 ಗಂಟೆಗೆ ಬೀದರ್ ಭಾಲ್ಕಿ ರಸ್ತೆಯಲ್ಲಿರುವ ಜಗದ್ಗುರು ಪಂಚಾಚಾರ್ಯ ಪುಣ್ಯಾಶ್ರಮದಲ್ಲಿ ರಂಭಾಪುರಿ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಪತ್ರಿಕಾ ದಿನಾಚರಣೆ ಹಾಗೂ ಪುಣ್ಯಾಶ್ರಮದ ಜೀರ್ಣೋದ್ಧಾರಕ್ಕೆ ತನುಮನ ಧನದಿಂದ ಸಹಕರಿಸಿದ ಸೇವಾರ್ಥಿಗಳಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಲಿರುವ ಈ ಕಾರ್ಯಕ್ರಮದಲ್ಲಿ ಹುಡುಗಿ ಹಿರೇಮಠದ ಪೂಜ್ಯ ವಿರೂಪಾಕ್ಷ ಶಿವಾಚಾರ್ಯರು, ತಮಲೂರು ಶ್ರೀಮಠದ ಪೂಜ್ಯ ಶಿವಾನಂದ ಶಿವಾಚಾರ್ಯರು ನೇತೃತ್ವ ವಹಿಸುವರು. ಹೆಡಗಾಪುರದ ಪೂಜ್ಯ ಶಿವಲಿಂಗ ಶಿವಾಚಾರ್ಯರು, ಜೈ ಭಾರತ್ ಮಾತಾ ಸೇವಾ ಸಮಿತಿ ಅಧ್ಯಕ್ಷರಾದ ಪರಮ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ ಮಹಾರಾಜರು, ಮುಧೋಳದ ರಾಜ್ಯ ವೈಜನಾಥ ಶಿವಲಿಂಗ ಶಿವಾಚಾರ್ಯರು, ಜಗದ್ಗುರು ಪಂಚಾಚಾರ್ಯ ಪುಣ್ಯಾಶ್ರಮದ ಸಂಚಾಲಕರಾದ ವೇದಮೂರ್ತಿ ಶರಣಮುಕ್ಕಯ್ಯ ಸ್ವಾಮಿ ಸಮ್ಮುಖ ವಹಿಸಲಿದ್ದಾರೆ. ಇದೇ ವೇಳೆ ಪತ್ರಿಕಾ ದಿನಾಚರಣೆ ಹಮ್ಮಿಕೊಂಡಿದ್ದ ಜಗದ್ಗುರುಗಳಿಂದ ಜಿಲ್ಲೆಯ ಪತ್ರಕರ್ತರಿಗೆ ಶಾಲು ಹಾಗೂ ರುದ್ರಾಕ್ಷಿ ಮಾಲೆಯೊಂದಿಗೆ ಸನ್ಮಾನ ಸಮಾರಂಭ ಜರುಗಲಿದೆ. ಜಿಲ್ಲೆಯ ನೂತನ ಲೋಕಸಭೆ ಸದಸ್ಯರಾದ ಸಾಗರ್ ಈಶ್ವರ್ ಖಂಡ್ರೆ ಸಮಾರಂಭ ಉದ್ಘಾಟಿಸಲಿದ್ದು, ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಬಸವರಾಜ್ ಜಾಬ್ಶೆಟ್ಟಿ ಅಧ್ಯಕ್ಷತೆ ವಹಿಸುವರು. ಮುಖ್ಯ ಅತಿಥಿಗಳಾಗಿ ಕಲಬುರಗಿಯ ಉದ್ಯಮಿ ಶಿವಶರಣಪ್ಪ ಸೀರಿ, ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯ ಡಾಕ್ಟರ್ ರಜನೀಶ್ ವಾಲಿ, ಖ್ಯಾತ ಹೃದಯ ರೋಗ ತಜ್ಞ ಡಾಕ್ಟರ್ ನಿತಿನ್ ಗುದ್ಗೆ, ಅಖಿಲ ಭಾರತೀಯ ವೀರಶೈವ ಮಹಾಸಭೆ ಜಿಲ್ಲಾಧ್ಯಕ್ಷ ವೈಜನಾಥ್ ಕಮಠಾಣೆ, ಹಿರಿಯ ರಾಜಕಾರಣಿ ಚನ್ನಬಸವ ಬಳತೆ, ಬೀದರ್ ಡಿವೈಎಸ್ಪಿ ಶಿವನಗೌಡ ಪಾಟೀಲ್, ಜೆಸ್ಕಾಂ ಕಾರ್ಯನಿರ್ವಾಹಕ ಅಭಿಯಂತರ ರಮೇಶ್ ಪಾಟೀಲ್ ಪಾಲ್ಗೊಳ್ಳುವರು. ಪುರೋಹಿತರಾದ ಬಸಯ್ಯ ಸ್ವಾಮಿ ಚಿಟ್ಟ ರುದ್ರಾಭಿಷೇಕ ಕಾರ್ಯಕ್ರಮ ನಡೆಸಿಕೊಡುವರು. ಇದೇ ವೇಳೆ ನೂತನ ಸಂಸತ್ ಸದಸ್ಯರಾದ ಸಾಗರ್ ಈಶ್ವರ್ ಖಂಡ್ರೆ, ನೂತನ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಎಂಜಿ ಮೂಳೆ, ಬೂಡಾ ಅಧ್ಯಕ್ಷ ಬಸವರಾಜ್ ಜಾಬ್ಶೆಟ್ಟಿ, ಎಚ್ಕೆಇ ಸೊಸೈಟಿ ಆಡಳಿತ ಮಂಡಳಿ ಸದಸ್ಯರಾದ ಡಾಕ್ಟರ್ ರಜನೀಶ್ ವಾಲಿ ಸೇರಿದಂತೆ ಪುಣ್ಯಾಶ್ರಮಕ್ಕೆ ತಮ್ಮ ತನು ಮನ ಧನದಿಂದ ಸಹಕರಿಸಿದ ಹಲವಾರು ಗಣ್ಯರಿಗೆ ಜಗದ್ಗುರುಗಳಿಂದ ಗೌರವಿಸಲಾಗಿದೆ. ಆದ ಕಾರಣ ಈ ಸುಂದರ ಸಮಾರಂಭಕ್ಕೆ ಪುಣ್ಯಾಶ್ರಮದ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಶ್ರೀ ರೇಣುಕಾ ಮಹೇಶ್ವರ ಸೌಹಾರ್ದ ಪತ್ತಿನ ಸಹಕಾರ ಬ್ಯಾಂಕ್ನ ಉಪಾಧ್ಯಕ್ಷರಾದ ಶ್ರೀಕಾಂತ್ ಸ್ವಾಮಿ ಸೋಲ್ಪುರ್ ತಿಳಿಸಿದ್ದಾರೆ.